ಇವತ್ತು 136 ಸ್ಥಾನ 140 ಸ್ಥಾನ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಬಹುಶಃ ಕಳೆದ 2 ವರ್ಷದ ಅವಧಿ, ಈಗೆಲ್ಲ ನಾವು ಬಂದಾಗ RSS RSS ಅಂತಾರೆ. ಈಗ RSSನ ಬಗ್ಗೆ ಚರ್ಚೆ ಮಾಡೋ ಸಮಯವೇ ಇದು ಈ ಸರ್ಕಾರ ಕೇಳ್ತೀನಿ. ಇವತ್ತು ಹಲವಾರು ಸಮಸ್ಯೆಗಳನ್ನು ನಾವು ಇಟ್ಕೊಂಡು ಇವತ್ತು ಯಾವುದೋ ಸಂಘಟನೆ ಬಗ್ಗೆ ನೀವು ಚರ್ಚೆ ಮಾಡೋದ್ರಿಂದ ಜನತೆಗೆ ಏನು ಸಿಗುತ್ತೆ? ಓನ್ಲಿ ಒಂದು ರೀತಿ ಪರಸ್ಪರ ವಿಶ್ವಾಸದ ಕೊರತೆ ಮೂಡ್ತದೆ. ಈಗ ನನಗೆ ಇವತ್ತು ಬೆಳಗ್ಗೆ ಯಾರೋ ಚನ್ನಪಟ್ಟಣದಿಂದ ಫೋನ್ ಮಾಡಿದರು. ಚನ್ನಪಟ್ಟಣದಿಂದ ಫೋನ್ ಮಾಡಿ ಯಾವುದೋ ನಮ್ಮ ಇನ್ನೊಂದು ಸಮಾಜ, ಆ ಸಮಾಜದವರು ಇಂಥದ್ದು ಕವಾಲಿ ಆಡಬೇಕಾದ್ರೆ ಒಂದಿಬ್ಬರು ಪೊಲೀಸ್ ಅಧಿಕಾರಿಗಳನ್ನ ಕರೆದು ಅವ್ರ ಮೇಲೆ ದುಡ್ಡು ಎರಚ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಇವತ್ತೇನು ಸಮಯ ಕಳೆದವ್ರೆ, ಅದನ್ನ ಇವರು ಪ್ರಶಸ್ತಿ ಕೊಡ್ತಾರೆ ಅವರಿಗೆ. ಇದು ಮಾಡ್ಲಿಕ್ಕೆ ಅವಕಾಶ ಇದೆ. ಯಾರಪ್ಪ PDOನ ಅದೆಲ್ಲೋ RSS dress ಹಾಕಿದ್ದ ಅಂತ ಹೇಳಿ ಸಸ್ಪೆಂಡ್ ಮಾಡ್ತೀರಿ. ಇಲ್ಲಿ ಚನ್ನಪಟ್ಟಣದಲ್ಲಿ ಡ್ಯಾನ್ಸ್ ಮಾಡ್ತಾರೆ, ದುಡ್ಡು ಎರಗ್ತಾರೆ ಮೈ ಮೇಲೆ ಪೊಲೀಸ್ನವರಿಗೆ. ಇದಕ್ಕೆ ಸದ್ದುಗದ್ದಲವೇ ಇಲ್ಲ ಇವರದು ಸರ್ಕಾರದಲ್ಲಿ. ಈ ತರ ಆದರೆ ಸಮಾಜಕ್ಕೆ ಸಂದೇಶ ಏನು ಕೊಡ್ತೀರಿ? ಇಲ್ಲಿವರೆಗೆ ಒಂದು 3 ತಿಂಗಳು ಏನು ಬುರುಡೆ ಕತೆ ಆಯಿತು. ಆ ಬುರುಡೆ ಕತೆನಲ್ಲಿ SIT ಅವರು ನಡ್ಕೊಂಡ ರೀತಿಗಳಿದೆಯಲ್ಲ, ಯಾವ ಸರ್ಕಾರ ನಡ್ಕೊಳ್ತಕ್ಕಂಥ ರೀತಿನ? ಆ 3 ತಿಂಗಳು ಅವನು ಯಾರೋ ಒಬ್ಬನ್ ತಗೊಂಡೋಗಿ ಹಾಕೊಂಡಿದ್ದೀರಿ. ಅವ್ರ ಹಿಂದೆ ಇದ್ದಂಥವ್ರು ಯಾರನ್ನ ಟಚ್ ಮಾಡಿದ್ರಿ?
ತಿಮ್ಮರೋಡಿ ಇವತ್ತು.
ಮುಖ್ಯಮಂತ್ರಿನ ಭೇಟಿ ಮಾಡಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಕೊಟ್ಟನಲ್ಲ ಫಸ್ಟ್, ಅದರ ಮೇಲೆ SIT ಮಾಡ್ತೀವಿ ಅಂದ್ರಲ್ಲ, ಆ ಕಂಪ್ಲೇಂಟ್ ಕೊಟ್ಟವರನ್ನ ಏನಾದ್ರು ವಿಚಾರಿಸಿದ್ರೆ ಇಲ್ಲಿವರೆಗೆ SIT ಅವ್ರು ಕರೆದ್ರ? ಮಾಹಿತಿ ಇಲ್ಲದೆ ಕಂಪ್ಲೇಂಟ್ ಹೆಂಗ್ ಕೊಟ್ಟರು? ಅದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಇವತ್ತವರೆಗೂ ಒಂದು ಇಂಚು ಮುಂದೋಗಿಲ್ಲ. ಬರೀ ಬುರುಡೆ ಬುರುಡೆ ಅನ್ಕೊಂಡು ಕಾಲ ಕಳ್ಕೊಂಡು ಕೂತ್ಕೊಂಡು ಇದು 3-3 ತಿಂಗಳು 4-4 ತಿಂಗಳು ಈ ತರ ವಿಷಯಗಳನ್ನು ಇಟ್ಕೊಂಡು ನಿಜವಾದ ನಾಡಿನ ಸಮಸ್ಯೆ ಬಗ್ಗೆ ಇವರಿಗೆ ಆ ಸಮಸ್ಯೆಗಳನ್ನು ಪರಿಹರಿಸಬೇಕು ಅನ್ನೋದಿಲ್ಲ.
ಬಿಹಾರ ಚುನಾವಣೆ ನಂತರ